ಈಗ ನಾವು ಶಾಲೆಗೆ ಹೋಗ್ತೀವ ಮೈಕ್ ಆಫ್ ಆಗಿದೆಯಾ ಇನ್ನು ಇಲ್ಲ ಇತ್ತು ವರ್ ಯು ಗೋಯಿಂಗ್ ಟು ಇದಾ ಓಕೆ ಆಯ್ತು ನೀನು ಶಾಲೆಗೆ ಹೋಗ್ತಾ ಇದೆಯಾ ನೀನ್ ಶಾಲೆಗೆ ಹೋಗ್ತಾ ಇದ್ಯಾ ನೀನ್ ಶಾಲೆಗೆ ಹೋಗ್ತಾ ಇದ್ಯಾ ನೀನು ನಾಳೆ ಶಾಲೆಗೆ ಹೋಗ್ತೀಯ ನೀನ್ ಶಾಲೆಗೆ ಹೋಗ್ತೀಯ ನಾಳೆ ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ನೀವು ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು

ओके ನೀನು ಶಾಲೆಗೆ ಹೋಗಲ್ವಾ ಡೋಟಿ ಗೋ ಟು ಸ್ಕೂಲ್ ನೀನು ಶಾಲೆಗೆ ಹೋಗಲ್ವಾ 땡큐 ಗೋಯಿಂಗ್ ಟು ಸ್ಕೂಲ್ ನೀನು ಶಾಲೆಗೆ ಹೋಗಲ್ವಾ ಡೋಟಿ ಗೋ ಟು ಸ್ಕೂಲ್ ನೀನ್ ಶಾಲೆಗೆ ಹೋಗ್ತಾ ಇಲ್ವಾ 땡큐 ಗೋಯಿಂಗ್ ಟು ಸ್ಕೂಲ್ ನೀನ್ ಶಾಲೆಗೆ ಹೋಗ್ತಾ ಇಲ್ವಾ 땡큐 ಗೋಯಿಂಗ್ ಟು ಸ್ಕೂಲ್ ಓಕೆ ನೀನು ಶಾಲೆಗೆ ಹೋಗ್ಲಿಲ್ವಾ

ನಾವು ಶಾಲೆಗೆ ಹೋಗ್ತಿವಾ ನಾವು ಶಾಲೆಗೆ ಹೋಗ್ತಿವಾ ನಾವು ಶಾಲೆಗೆ ಹೋಗ್ತಾ ಇದೀವಾ ಆರ್ ಬಿ ಗೋಯಿಂಗ್ ಟು ಸ್ಕೂಲ್ ನಾವು ಶಾಲೆಗೆ ಹೋಗ್ತಾ ಇದೀವಾ ಆರ್ ಬಿ ಗೋಯಿಂಗ್ ಟು ಸ್ಕೂಲ್ ಹೇಳಿ ನಾವು ಶಾಲೆಗೆ ಹೋಗ್ತಾ ಇದೀವಾ

ನಾವು ಶಾಲೆಗೆ ಹೋಗುತ್ತಾ ಇರ್ತೀವಾ ನಾವು ನಾಳೆ ಶಾಲೆಗೆ ಹೋಗ್ತಾ ಇರ್ತೀವ ನಾವು ಶಾಲೆಗೆ ಹೋಗಲ್ವಾ ನಾವು ನಾಳೆ ಶಾಲೆ ನಾವು ಶಾಲೆಗೆ ಹೋಗಲ್ವಾ ನಾವು ಶಾಲೆಗೆ ಹೋಗ್ತಾ ಇಲ್ವಾ ನಾವು ಶಾಲೆಗೆ ಹೋಗ್ತಾ ಇಲ್ವಾ ನಾವು ಶಾಲೆಗೆ ಹೋಗಲಿಲ್ವಾ ನಾವು ಶಾಲೆಗೆ ಹೋಗ್ಲಿಲ್ವಾ ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ ನಾವು ನಾಳೆ ಶಾಲೆಗೆ ಹೋಗಲ್ವಾ ನಾವು ಶಾಲೆಗೆ ಹೋಗ್ತಾ ಇರಲ್ವಾ ಅವರು ಶಾಲೆಗೆ ಹೋಗ್ತಾರಾ ಅವರು ಶಾಲೆಗೆ ಹೋಗ್ತಾರಾ ಅವರು ಶಾಲೆಗೆ ಹೋಗ್ತಾ ಇದ್ದಾರಾ ಅವರು ಶಾಲೆಗೆ ಹೋಗ್ತಾ ಇದ್ದಾರಾ ಅವರು ಶಾಲೆಗೆ ಹೋಗ್ತಾ ಇದ್ದಾರಾ ಅವರು ಶಾಲೆಗೆ ಹೋದ್ರ ಅವರು ಶಾಲೆಗೆ ಹೋದ್ರ ಅವರು ಶಾಲೆಗೆ ಹೋಗ್ತಾ ಇದ್ರ ಅವರು ಶಾಲೆಗೆ ಹೋಗ್ತಾ ಇದ್ರ ಅವರು ನಾಳೆ ಶಾಲೆಗೆ ಹೋಗ್ತಾರಾ ಅವರು ನಾಳೆ ಶಾಲೆಗೆ ಹೋಗ್ತಾರಾ ಅವರು ಶಾಲೆಗೆ ಹೋಗ್ತಾ ಇರ್ತಾರ ಅವರು ಶಾಲೆಗೆ ಹೋಗ್ತಾ ಇರ್ತಾರ ವಿಲ್ ದ ಬಿ ಗೋಯಿಂಗ್ ಟು ಸ್ಕೂಲ್ ಅವರು ಶಾಲೆಗೆ ಹೋಗಲ್ವಾ ಅವರು ಶಾಲೆಗೆ ಹೋಗಲ್ವಾ ಡೋಂಟ್ ಥೇ ಗೋ ಟು ಸ್ಕೂಲ್ ಅವರು ಶಾಲೆಗೆ ಹೋಗ್ತಾ ಇರ್ ಇಲ್ವಾ ಅವರು ಶಾಲೆಗೆ ಹೋಗ್ತಾ ಇಲ್ವಾ ಆರ್ ಅಂಡ್ ದೇ ಗೋಯಿಂಗ್ ಟು ಸ್ಕೂಲ್ ಅವರು ಶಾಲೆಗೆ ಹೋಗಲಿಲ್ವಾ ಅವರು ಶಾಲೆಗೆ ಹೋಗಲಿಲ್ವಾ ಅವರು ಶಾಲೆಗೆ ಹೋಗ್ತಾ ಇರಲಿಲ್ವಾ ಅವರು ಶಾಲೆಗೆ ಹೋಗ್ತಾ ಇರಲಿಲ್ವಾ ಅವರು 나ಳೆ ಶಾಲೆಗೆ ಹೋಗಲ್ವಾ ಅವರು 나ಳೆ ಶಾಲೆಗೆ ಹೋಗಲ್ವಾ ಅವರು ಶಾಲೆಗೆ ಹೋಗ್ತಾ ಇರಲ್ವಾ ಓಕೆ ಅವರ ಅವಳು ಶಾಲೆಗೆ ಹೋಗ್ತಾಳ ಅವಳು ಶಾಲೆಗೆ ಹೋಗ್ತಾಳ ಅವಳು ಶಾಲೆಗೆ ಹೋಗ್ತಾ ಇದ್ದಾಳ ಇದ್ದಳು ಹೋಗ್ತಾ ಇದ್ದಾಳ ಅವಳು ಶಾಲೆಗೆ ಹೋಗ್ತಾ ಇದ್ದಾಳ ಅವಳು ಶಾಲೆಗೆ ಹೋದಳ ಅವಳು ಶಾಲೆಗೆ ಹೋದಲ ಅವಳು ಶಾಲೆಗೆ ಹೋದ್ಲಾ ಅವಳು ಶಾಲೆಗೆ ಹೋಗ್ತಾ ಇದ್ಲ ಅವಳು ಶಾಲೆಗೆ ಹೋಗ್ತಾ ಇದ್ಲ ಅವಳು ಶಾಲೆಗೆ ಹೋಗ್ತಾ ಇದ್ಲ ಅವಳು ನಾಳೆ ಶಾಲೆಗೆ ಹೋಗ್ತಾಳ ಅವಳು ನಾಳೆ ಶಾಲೆಗೆ ಹೋಗ್ತಾಳ ಅವಳು ಶಾಲೆಗೆ ಹೋಗ್ತಾ ಇರ್ತಾಳ ಅವಳು ಶಾಲೆಗೆ ಹೋಗಲ್ವಾ ದಟ್ ಷೀ ಗೋ ಟು ಸ್ಕೂಲ್ ಅವಳು ಶಾಲೆಗೆ ಹೋಗಲ್ವಾ ಅವಳು ಶಾಲೆಗೆ ಹೋಗ್ತಾ ಇಲ್ವಾ ಅವಳು ಶಾಲೆಗೆ ಹೋಗ್ತಾ ಇಲ್ವಾ ಅವಳು ಶಾಲೆಗೆ ಹೋಗ್ಲಿಲ್ವಾ ಅವಳು ಶಾಲೆಗೆ ಹೋಗ್ಲಿಲ್ವಾ ಸ್ಕೂಲ್ ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ ಅವಳು ಶಾಲೆಗೆ ನಾಳೆ ಶಾಲೆಗೆ ಹೋಗಲ್ವಾ ಅವಳು ನಾಳೆ ಶಾಲೆಗೆ ಹೋಗಲ್ವಾ ಅವಳು ಶಾಲೆಗೆ ಹೋಗ್ತಾ ಇರಲ್ವಾ ओके नेक्स्ट ಅದು ಶಾಲೆಗೆ ಹೋಗುತ್ತಾ ಅದು ಶಾಲೆಗೆ ಹೋಗುತ್ತಾ ಅದು ಶಾಲೆಗೆ ಹೋಗುತ್ತಾ ಓಕೆ ಅದು ಶಾಲೆಗೆ ಹೋಗ್ತಾ ಇದೀಯಾ ಅದು ಶಾಲೆಗೆ ಹೋಗ್ತಾ ಇದೀಯಾ ಅದು ಶಾಲೆಗೆ ಹೋಗ್ತಾ ಇದ್ಯಾ ಅದು ಶಾಲೆಗೆ ಹೋಯಿತ ಅದು ಅದು ಶಾಲೆಗೆ ಹೋಯಿತ ಅದು ಶಾಲೆಗೆ ಹೋಯಿತ ಅದು ಶಾಲೆಗೆ ಹೋಗ್ತಾ ಇತ್ತ ಅದು ಶಾಲೆಗೆ ಹೋಗ್ತಾ ಇತ್ತ ಅದು ಶಾಲೆಗೆ ಹೋಗ್ತಾ ಇತ್ತಾ ಅದು ನಾಳೆ ಶಾಲೆಗೆ ಹೋಗುತ್ತಾ ಅದು ನಾಳೆ ಶಾಲೆಗೆ ಹೋಗುತ್ತಾ ಅದು ಶಾಲೆಗೆ ಹೋಗ್ತಾ ಇರುತ್ತಾ ಅದು ಶಾಲೆಗೆ ಹೋಗ್ತಾ ಇರುತ್ತಾ ಅದು ಶಾಲೆಗೆ ಹೋಗಲ್ವಾ ಅದು ಶಾಲೆಗೆ ಹೋಗಲ್ವಾ ಅದು ಶಾಲೆಗೆ ಹೋಗ್ತಾ ಇಲ್ವಾ ಅದು ಶಾಲೆಗೆ ಹೋಗ್ತಾ ಇಲ್ವಾ ಅದು ಶಾಲೆಗೆ ಹೋಗಲಿಲ್ವಾ ಅದು ಶಾಲೆಗೆ ಹೋಗಲಿಲ್ವಾ ಅದು ಶಾಲೆಗೆ ಹೋಗುತ್ತಾ ಇರಲಿಲ್ವಾ ಅದು ಶಾಲೆಗೆ ಹೋಗ್ತಾ ಇರಲಿಲ್ವಾ ಅದು ನಾಳೆ ಶಾಲೆಗೆ ಹೋಗುತ್ತಾ ಅದು ಶಾಲೆಗೆ ಹೋಗ್ತಾ ಇರಲ್ ಇರಲ್ವಾ ಓಕೆ ಈಗ ಆಮೇಲೆ ಈಗ ಇದನ್ನೆಲ್ಲ ನೀವು ಈ ಇದೇನಿದೆ ಫ್ರೇಸಸ್ ಏನಿದೆ ಅದನ್ನು ಫ್ರೇಸಸ್ಸನ್ನು ಕರೆಕ್ಟಾಗಿ ಇದೇ ಥರ ಇಷ್ಟೊತ್ತು ನಾವು ಗೋಯಿಂಗ್ ಟು ಸ್ಕೂಲ್ ಗೋ ಟು ಸ್ಕೂಲ್ ಗೋ ಟು ಸ್ಕೂಲ್ನ ಇಟ್ಕೊಂಡು ಮಾಡಿದ್ವಲ್ವಾ ಈಗ ಇದನ್ನು ಡೂ ಹೋಮ್ ವರ್ಕ್ ಓಕೆ ಡೂ ಹೋಮ್ ವರ್ಕ್ ಗೋ ಟು ಸ್ಕೂಲ್ ಡೂ ಹೋಮ್ ವರ್ಕ್ ಡೂ ಹೋಮ್ ವರ್ಕ್ ನಾನು ಕೇಳ್ತೀನಿ ಹೆಂಗೆ ಅದು ಟ್ರೈ ಮಾಡೋಕ ಮೇಕ್ ಟೀ ಓಕೆ ಮೇಕ್ ಟೀನೇ ತಗೊಳ್ಳೋಣ ನೋ ಪ್ರಾಬ್ಲಮ್ ಓಕೆ ಸೊ ಅವಳು ಟೀ ಮಾಡ್ತಾ ಇದ್ದಾಳ ಅವಳು ಟೀ ಮಾಡ್ತಾ ಇದ್ದಾಳ ಡಸ್ ಹೆಂಗ್ ಬರುತ್ತೆ ನೋಡಿ ತಾ ಬನ್ ಸಿ ಐ ಎನ್ ಜಿ ಐ ಎನ್ ಜಿ ಬಂದರೆ ಡಸ್ ಬರಲ್ಲ ಅದೊಂದು ನೆನಪಿಟ್ಕೊಳ್ಳಿ ಐ ಎನ್ ಜಿ ವರ್ ಫಾರ್ಮಲ್ಲಿ ಐ ಎನ್ ಜಿ ಬಂದರೆ ಡಸ್ ಬರಲ್ಲ ಡೂ ಡಸ್ ಎಲ್ಲಿ ಯೂಸ್ ಮಾಡ್ತೀವಿ ನಾವು ಹ್ಞೂ ಓಕೆ ಅವಳು ಟೀ ಮಾಡ್ತಾ ಇದ್ದಾಳ ಹಾಂ ಇಶಿ ಮೇಕಿಂಗ್ ಟೀ ಅವಳು ಟೀ ಮಾಡಿದ್ಲಾ ಮಾಡಿದ್ಲಾ ಎಸ್ ಡಿಡ್ ಶಿ ಮೇಕ್ ಟೀ ಅವಳು ಟೀ ಮಾಡ್ತಾ ಇರಲಿಲ್ವಾ ವೆರಿ ಗುಡ್ ವಝನ್ ಶಿ ಮೇಕಿಂಗ್ ಟೀ ಅವಳು ನಾಳೆ ಟೀ ಮಾಡ್ತಾಳ ವಿಲ್ ಶಿ ಹಾಂ ನೋಡಿ ಇದು ನೆನ್ಪಿಟ್ಕೊಳ್ಳಿ ಡಸ್ ವಿಲ್ ಇದು ಬಂದಾಗ ನಿಮಗೆ ಐ ಎನ್ ಜಿ ಬರಲ್ಲ ಬಂದ್ರೆ ವಿಲ್ಲಿಗೆ ಐ ಜಿ ಬಂದ್ರೆ